Hi family, ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿಂದ ನಾಳೆ ತನಕ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವೀಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ, ಇದು ನನ್ನ ಬರ್ಡೇ ದಿನ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. So simple as usual simple birthday ಆಗಿರುತ್ತೆ ಇದು ಅಂತ ಏನು ಗ್ರ್ಯಾಂಡ್ ಓವರ್ ಬರ್ಡೇ ಸೆಲೆಬ್ರೇಷನ್ ಅಲ್ವೇ ಅಲ್ಲ. ಸಿಂಪಲ್ ಅಂದರೆ ತೀರ ಮರ ಸಿಂಪಲ್. ಸೊ ಎಲ್ಲ ಹೋಗ್ತಾ ಇದ್ದೀವಿ, ಏನು ಅಂತ ಏನೂ ಗೊತ್ತಿಲ್ಲ. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿದ್ದೀನಿ ಸತೀಶ್ಗೆ. ಸೊ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮುಗಿಸಿ ಆ್ಯಸ್ ಯೂಶ್ವಲ್ ಟೆಂಪಲ್ಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹೇಗೆ ಹೋಗುತ್ತೆ ವ್ಲಾಗ್ ಪ್ರತಿಯೊಂದು ಶೇರ್ ಮಾಡ್ತೀನಿ. ನಾಳೆ ಬೆಳಗ್ಗೆ ವಾಕ್ ಬರೋಕ್ಕಾಗಲ್ಲ ಅಂತ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಅರೌಂಡ್ 4 ಕಿಲೋಮೀಟರ್ ವಾಕ್ ಮುಗೀತು ನಂದು. ಮನೆಗೆ ಹೋಗ್ತಾ ಇದ್ದೀನಿ. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸತೀಶ್ ಬರ್ಡೇ ವ್ಲಾಗಲ್ಲಿ ಒಂದಿಬ್ಬರು ಕಮೆಂಟ್ ಮಾಡಿದರು, ಸಿಸ್ ಯಾವಾಗಲೂ ಗ್ರ್ಯಾಂಡ್ ಜಿಮ್ ಚಾಕ್ ಆಗಿದ್ರಿ,
ಈ ರೀತಿ ಸಿಂಪಲ್ ಸಾರೀಲಿ ಸಿಂಪಲ್ ಲುಕ್ಕಲ್ಲಿ ನಿಮ್ಮನ್ನು ನೋಡೋಕ್ಕಾಗ್ತಾಯಿಲ್ಲ, ನೀವು ಯಾವಾಗಲೂ ಜಿಂಚಾಕಾಗಿ ಗ್ರ್ಯಾಂಡಾಗಿರಬೇಕು ಅಂತ. ನನಗೆ ನಿಜವಾಗ್ಲೂ ಆ ರೀತಿ ಸಿಂಪಲ್ ಆಗಿರೋಕ್ಕೆ ತುಂಬ ಇಷ್ಟ.
ಸೊ ಯಾವಾಗಲೂ ರೆಗ್ಯುಲರ್ ಆಗಿ ನಾನು ಅಷ್ಟು ಗ್ರ್ಯಾಂಡಾಗಿರೋದಿಲ್ಲ. ಏನಾದ್ರು ಫಂಕ್ಷನ್ಸ್ ಒಕೇಶನ್ಸ್ ಇದ್ದರೆ ಮಾತ್ರ ನಾನು ಅಷ್ಟು ಗ್ರ್ಯಾಂಡಾಗಿರೋದು. <laughs> ಸೊ ಸಂಜೆಯಿಂದ ಏನೇನಾಯಿತು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಮನೆಗೆ ಹೋಗ್ತೀನಿ, ಓಕೆನಾ?
ನಿಮ್ಮೆಲ್ರಿಗೂ ಗೊತ್ತು ಸತೀಶ್ಗೆ ಫುಲ್ ಕೆಲಸ ಇತ್ತು ಅಂತ. ಸೊ ಹಾಗಾಗಿ ಅವರು ಹಾಲು ಮಾಡಿಕೊಡು ಒಂದು ಕಪ್ ಅಂತ ಹೇಳಿದ್ರು. ನಾನು ಕೂಡ ಹಾಲು ಕಾಯಿಸ್ಕೊಂಡು ಕೆಳಗಡೆ ತೊಗೊಂಡೋಗ್ತಾ ಇದ್ದೀನಿ. ಹುಡುಗರಿಗೆಲ್ಲ ಪೇಮೆಂಟ್ ಕೊಡ್ತಾಯಿದ್ರು, ಎಲ್ಲ ಕೆಲಸ ಮುಗಿಸಿ ಹೊರಡ್ತಾಯಿದ್ರು. ಅವ್ರಿಗೆ ದುಡ್ಡು ಕೊಡಬೇಕಲ್ವ, ಹಾಗಾಗಿ.
ಎಲ್ಲೋಗಿದೆ ನೀನು?
ಅವ್ರ ನಂಬರ್ ಕೊಟ್ಟಿದ್ದು 2000.
ಎಲ್ಲೋಗಿದೆ ನೀನು?
ನಾವೆಲ್ಲ ಪಾರ್ಟಿ ಮೇಲೆ.
ತಗೋ. ಅದ್ಯಾಕೆ ಹಂಗೆ ಬಾಯ್ ಬಿಟ್ಟೆ ಅಂತ ಕೇಳ್ತಾರ ನೀನು?
100 ರೂಪಾಯಿ ಸೇರ್ಕೊಂಡು ಕಳ್ಕೊಂಡು ಕೊಡ್ತಾ.
ಏನ್ ಮಾಡ್ತಿದ್ದಿ ದುಡ್ಡೆಲ್ಲ? ಯಾವ ಬ್ಯಾಂಕೆ? ಅದ್ಯಾವ ಬರೋಡ ಬ್ಯಾಂಕ್? ಅದ್ಯಾವ್ದದು? ಲೋ, ಇಷ್ಟು ದುಡ್ಡಿಗೆ ಆಸೆ ಇಟ್ಕೊಬೇಡ ಕಣ ಜಿಪ್ಣ. ಈಗ ಕೊಡು ಮತ್ತೆ 2000 ಪೇ ಮಾಡು.
ನಡಿ ಚಾರು, ಸುಮ್ಮನೆ ಟೈಮ್ ಆಯ್ತು. ಯಾಕೆ ಹಿಂಗೆ ಕಿರ್ಚುತ್ತಾ ಇದೆಯೇ? ನೀವು ರೋಡಲ್ಲಿ ನಿಂತಿರೋದಕ್ಕೆ ನಾವು ವಿಡಿಯೋ ಮಾಡ್ತಾ ಇರೋದು. ಒಳಗೆ ಹೋಗಿ ಇಸ್ಕೊಳ್ಳಿ ಪೇಮೆಂಟು. ಹೋಗೊಳಗೆ.
ಇಲ್ಲ, ಗಲೀಜಾಗುತ್ತೆ ಪುನಃ ತೊಳೆದ್ರೆ.
ಅಯ್ಯೋ ಅಯ್ಯೋ, ಇಲ್ಲ ಎಲ್ಲಿದೆ ಇಸ್ತೀನ ನೀನು?
ಕರೆಕ್ಟಾಗಿ 7 ಗಂಟೆಗೆ 10 ನಿಮಿಷ ಇದೆ. ಇವಾಗ ಬಂದೆ ಜಸ್ಟು. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಾ? ಇದು ಕುಂಕುಮ, ಇದ್ರ ಪಕ್ಕ ಅದು ಕುಂಕುಮ ಅಲ್ಲ, ಬ್ಲಡ್. ಹಣೆಗೆ ಒಡೆಸ್ಕೊಂಬಿಟ್ಟೆ ಬಂದ ತಕ್ಷಣ. ಯಾಕೋ ಟೈಮೇ ಸರಿ ಇಲ್ಲ ಫ್ರೆಂಡ್ಸ್ ನಂದು. ರಕ್ತ ಬರ್ತಾಯಿದೆ. ಕುಂಕುಮ ಇಡೋ ಜಾಗದಲ್ಲೇ ಇದೆಲ್ಲ ಫುಲ್ಲು ಬ್ಲಡ್ ಇದೆ ಆಯಿತಾ. ನೋಡಿ ಇಲ್ಲಿ, ನೋಡಿ ಇಲ್ಲಿ. ಅಪ್ಪ ತುಂಬ ನೋವ್ತಾ ಇದೆ ತಲೆ. ಹಿಂಗೆ ಬಗ್ಬಿಟ್ಟು ಹಿಂಗೆ ಎದ್ನಲ್ಲ, ಒಡೆದ್ಬಿಡ್ತು. ಅಯ್ಯಪ್ಪ. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಂಪಲ್ಲೇ ಅಂತ, ಗ್ರ್ಯಾಂಡ್ ಅಂತ ಏನೂ ಇಲ್ಲ. So stay tune, okay.
ಇವತ್ತು ನಾನು ವಾಕ್ ಮುಗಿಸ್ಕೊಂಡು 11,987 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಒಂದು ಕಪ್ ಕಾಫಿ ಮಾಡಿ ಕುಡಿದು ನೈಟ್ ಊಟಕ್ಕೆ ಚಪಾತಿ ಮಾಡೋಣ ಅಂತ ಹೇಳಿ ಮಕ್ಕಳು ಚಪಾತಿ ಕೇಳಿದ್ರು, ಅವ್ರಿಗೆ ಚಪಾತಿ ಮಾಡಿಕೊಟ್ಟೆ. ಸತೀಶ್ ಹೇಳಿದ್ರು ಜೋಳದ ದೋಸೆ ಮಾಡು ಅಂತ. ಜೋಳ ಮತ್ತು ಗೋಧಿ ಹಿಟ್ಟು ಎರಡೂ ಹಾಕಿ ಸತೀಶ್ಗೆ ಜೋಳದ ದೋಸೆ ಕೂಡ ಮಾಡಿಕೊಟ್ಟೆ. ಮಳೆ ಸೋನೆ ಮಳೆ ಮೈಸೂರು ಫುಲ್ಲು. ಸೊ ಹಾಗಾಗಿ ಬೆಳಗ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಪಾತ್ರೆ ತೊಳೆದಿಟ್ಟೆ. ಹಾಲಿನ ಪಾತ್ರೆ ಮಾತ್ರ ಇತ್ತು. ಅವ್ರಿಗೂ ಊಟಕ್ಕೆ ಹಾಕೊಟ್ಟು ನಾನು ಊಟ ಮಾಡ್ಕೊಂಡು ಮಲ್ಕೊಂಡೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 3:30ಗೆ ಎಚ್ಚರ ಆಗ್ಬಿಡ್ತು. ನೈಟ್ ಫುಲ್ಲು ನಿದ್ದೆನೇ ಇರಲಿಲ್ಲ. ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ಬಾಗಿಲು ಕಸ ಗುಡಿಸಿ, ರಂಗೋಲೆ ಹಾಕಿ, ಮನೆ ಎಲ್ಲ ಕಸ ಗುಡಿಸಿ, ಮನೆಯೂ ಎಲ್ಲ ನೀಟಾಗಿ ಮಾಪ್ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇತ್ತು ಅದನ್ನು ಕೂಡ ತೊಳೆದಿಟ್ಟೆ. ಎಲ್ಲ ಆದಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಅಲ್ಲಿಂದಲ್ಲೇ ಎಲ್ಲ ವಾಶ್ ಮಾಡಿ ಎಲ್ಲ ಕೆಲಸ ಮುಗಿಸಿ, ನನಗೆ ಈ ರೀತಿ ಅದು ಏನೇ ಫಂಕ್ಷನ್ ಇರಲಿ ಈ ರೀತಿ ಮಾಡಿದ್ರೆ ಸಮಾಧಾನ. ಎಲ್ಲ ಮುಗಿಸಿ 5:30 ಆಯಿತು.
ಟೈಮ್ ಬಂದು 5:20 ಆಗೋಯ್ತು. ಎಲ್ಲ ಕೆಲಸ ಮುಗೀತು, ಮನೆ ಕೆಲಸ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ. ಈಗ ನೆಮ್ಮದಿಯಾಗಿ ಪೂಜೆ ಮಾಡಬೇಕು. So once again very good morning. ಎದ್ದಾಗ ಆ್ಯಸ್ ಯೂಶುವಲ್ 3:30 ಎಲ್ಲ ಕೆಲಸ ಮುಗಿಸಿದ್ದೀನಿ.
ಸತೀಶ್ ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ದೇವ್ರ ಮನೆ ರೆಡಿ ಮಾಡೋಕ್ಕೆ ನನಗೆ 1 ಅವರ್ ಬೇಕು. ಸಾಮಂತಿಗೆ ಹೂವು ಅಂತೂ 200 ರೂಪಾಯಿ ಆಗಿದೆ. ನಾನು ಹಿಂದಿನ ದಿನವೇ ಹೂವು ಎಲ್ಲ ತರಿಸಿಟ್ಕೊಂಡಿದ್ದೆ, ಬೆಳಿಗ್ಗೆಗೆ ಬೇಗ ಆಗುತ್ತೆ ಅಂತ. ಇವತ್ತು ಸಂಕಷ್ಟಹರ ಚೌತಿ ಕೂಡ ಇದೆ, ಮಂಗಳವಾರ ಬಿದ್ದಿದೆ. ಸೊ ವರ್ಷವಿಡೀ ತಿಂಗಳು ಪೂರ್ತಿ ಚೌತಿ ಮಾಡೋದಕ್ಕಿಂತ ಮಂಗಳವಾರ ಬಿದ್ದಿರೋ ಚೌತಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾನು ದೀಪ ಹಚ್ಚುತ್ತಾ ಇದ್ದೆ. ಅಷ್ಟರಲ್ಲಿ ವಿಕ್ಕಿನ ಹೋಗಿ ಹಾಲು ತೊಗೊಂಬ ಅಂತ ಹೇಳಿದೆ. ಅವನು ಕೂಡ ಹೋಗಿ ಹಾಲು ತೊಗೊಂಬಂದ. ಎಲ್ಲ ಪೂಜೆ ಎಲ್ಲ ಆಯಿತು. ತುಳಸಿ ಕಟ್ಟೆಗೂ ಕೂಡ ನಾನು 5:30 ಅರೌಂಡ್ 5:45ಗೆ ಎಲ್ಲ ದೀಪ ಎಲ್ಲ ಹಚ್ಚಿಟ್ಟು ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ರಂಗೋಲೆ ಹೇಗಿದೆ ನನ್ನ ಮಗಳು ಮಾಡಿರೋ ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಮಾಡಿಬಿಟ್ಟಿದ್ದಾಳೆ. ಮಹಾಮಂಗಳಾರತಿ ಮಾಡಿ ದೇವ್ರ ಮನೆ ಹೇಗೆ ಡೆಕೋರೇಟ್ ಮಾಡಿದ್ದೀನಿ, ಧೂಪ ಎಲ್ಲ ಹಾಕಿ
ಪೂಜೆ ಮಾಡಿದೆ ನೆಮ್ಮದಿಯಾಗಿ. ಸುಮಾರು ಜನ ಹೇಳ್ತಾ ಇದ್ರಿ ಯಾವ ಧೂಪ ಯೂಸ್ ಮಾಡ್ತೀರಾ ರೆಗ್ಯುಲರಾಗಿ ಅಂತ. ನಾನು ಕಪ್ ಸಾಂಬ್ರಾಣಿ ಅಂತ ಸಿಗುತ್ತೆ, ಅದ್ರ ಮೇಲೆ ಸ್ವಲ್ಪ ಕಲ್ಲು ಧೂಪನ ಸ್ಪ್ರಿಂಕಲ್ ಮಾಡ್ತೀನಿ. ಎಲ್ಲ ಆದಮೇಲೆ ರೆಡಿ ಆಗ್ತಾಯಿದೆ. ನನ್ನ ಮಗನೋ ಮಮ್ಮಿ ನಾನು ನೀಟಾಗಿ ಪಿನ್ ಮಾಡ್ಕೊಡ್ತೀನಿ ಕೊಡು ಮಮ್ಮಿ ಅಂತ ಹೇಳಿ ಸಿಂಗಲ್ ಪಿನ್ ಮಾಡಿಕೊಂಡೆ. ಅವ್ನು ಮಾಡೋ ಪಿನ್ ನನಗಿಷ್ಟ ಆಗಲಿಲ್ಲ. ಹೇಗೆ ರೆಡಿಯಾಗಿದ್ದೀನಿ ಅರೌಂಡ್ 6 o'clockಗೆ ಇಷ್ಟೆಲ್ಲ ಕೆಲಸ ಮುಗಿಸಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಚಾಮುಂಡಿ ಬೆಟ್ಟಕ್ಕೆ ಆ್ಯಸ್ ಯೂಶ್ವಲ್ ಮಂಗಳವಾರ ಚೌತಿ ಚಾಮುಂಡಿ ಬೆಟ್ಟ ರಶ್ ಇರುತ್ತೆ. ಯಾಕಂದರೆ ಇನ್ನೊಂದು ವಾರಕ್ಕೆ ಆಷಾಢ ಸ್ಟಾರ್ಟ್ ಆಗುತ್ತೆ. ಆಷಾಢ ಅಂತಂದ್ರೇ ಮೈಸೂರಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್. ಅಷ್ಟರಲ್ಲಿ ಗಾಂಧಿ ಗುರುಮಲ್ಲಪ್ಪ ಕೂಡ ಫೋನ್ ಮಾಡಿದ್ರು, ಮೇಡಮ್ ಬರಲೋ ಹಂಗೆ ಬಂದು ಪಿಕಪ್ ಮಾಡ್ಕೋತೀರೋ ಅಂತ. ನಾವು ಹೇಳಿದ್ವಿ ಗಾಡಿ ತೊಗೊಂಡು ಬಂದ್ಬಿಡಿ ಹಿಂಗೆ ಹೋಗೋಣ ಅಂತ ಹೇಳಿ. ಸೊ ನಾನು ನಿನ್ನೆ ಹಿಂದಿನ ದಿನ ತಲೆಗೆ ಒಡೆಸ್ಕೊಂಡಿದ್ದೆ, ಆ ತಲೆ ಬೇರೆ ತುಂಬ ನೋವ್ತಾ ಇತ್ತು ನನಗೆ. ಸೋನೆ ಸೋನೆ ಮಳೆ, ಮೈಸೂರು ವೆದರ್ ಸೂಪರಾಗಿದೆ, ಬಟ್ ಮಳೆನೂ ಕೂಡ ಇದೆ. ತುಂಬ ಖುಷಿ ಆಯಿತು. ಅರ್ಲಿ ಮಾರ್ನಿಂಗ್ ಈ ರೀತಿ ಹೋಗೋಕ್ಕೆ ನಮಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೊರಟ್ವಿ.
RNM enterprises ಅಂತ ಬರ್ಕೊಂಡಿಲ್ಲ ಕೇಳಿದೆ.
ಹಾಂ,
ಇಲ್ಲಿ ಹೋಗಪ್ಪ ಅಂತಂದ್ರೆ ಒಬ್ಬ ಅಟೆಂಡನ್ನ ಅದೇ ಗೋಡನು
ಅದೇ ಕೊಡೋಣ, ಅದೇ ಕೊಡೋಣ.
ಅದೇ ಅದೇ ಇದೇ ಕೊಡೋಣ.
ಹೋದ. ಏನಾಗಿ ಈ ಥರ ಎಲ್ಲ ಎಡಕೆ ಬಲಗೆಲ್ಲ ಸಾಮಿಯಾನ ಚೇರು ಟೇಬಲ್ ಎಲ್ಲ ರಾತ್ರಿ ತುಂಬ್ಕೊಂಡಿದ್ರು ಎಲ್ಲ.
ಹೌದು,
ಇಲ್ಲೇ ಗೋಡನ್ ಇತ್ತು, ಮುಂದೆ ಚೇರು ಟೇಬಲ್, ಹಿಂದೆ ಅಡುಗೆ.
ಇದೆ
ಹೋದ ಎಷ್ಟೊತ್ತಿಗೆ 12:30, 1, 1:15, 1:30 ಹತ್ತಿಗೆ ಯಾರೇನೋ ಅರ್ಧ ಬರ್ಧ ಡೋರ್ ಇದ್ದಿದ್ದು. ಹೋದೆ, ಯಾರ ಹಿಂಗೆ ಕೇಳ್ಕೊಂಡ್ರೆ ಫೋನ್ ಮಾಡೋದು, ನರ್ಸ್ಗಳಿಗೆ ಫೋನ್ ಮಾಡೋದು. ಅವ್ರಿಗೆ ಅಲ್ಲೇ ಇರು ಕೇಳಿ ಊಟ ಗಿಟ ಮಾಡ್ಕೊಂಡೆ ಕೇಳಿ ಅಂದ್ರೆ ಒಳಗಡೆ ಬರ್ತಾರೆ ಅಂದ್ರು.
ಹಾಂ
ದೇವಮ್ಮ ಪಾತ್ರೆ ತೊಳಿತಿದ್ಲು ಅಲ್ಲೇ ಅರೆ ನಮ್ಮ ಒಂದ್ ಗಂಟೆ.
ಹಾಂ
ಓ ಏನಪ್ಪ ನೀನು ಇಷ್ಟಿನ ತಮ್ಮನ ಅನ್ಲು.
ಹಾಂ,
ಕಣಮ್ಮ ಅಂದೆ. ಆ ಬೋಂಡ ಬಿಸಿಬೇಳೆ ಮಿಕ್ಕಿತ್ತು ಗುರುಬಾಪ, ತಂದೊಂದು ತಟ್ಟೆಗೆ ಹಾಕ ತಗೊಂಬಂದು ಕೊಟ್ಲು.
ಹೌದೌದು. ಹಾಂ,
ಹಾಕ ತಿಂದ್ಬಿಟ್ಟು ಕೂತಿದ್ದೆ. ಆಮೇಲೆ 5 ಗಂಟೆ, 4:30 5 ಗಂಟೆಗೆ ಒಂದು ಓಮಿನಿ ಕಾರು ಪಂಚೆ, ವೈಟ್ ಪಂಚೆ ಗಾಡಿ ಇವರು ಪಂಚೆ ಬುರ್ ಬಂದ.
ಪಂಚ ಪಂಚ ಬಾರಪ್ಪ ಬಾರಪ್ಪ ಬಾರಪ್ಪ.
ಬಾರ ಬಾರ, ನೀನು ಊಟ ಮಾಡು, ತಿಂಡಿ ನೀನು. ನೀ ಏನು ಮಾಡ್ಬೇಡ ಒಂದು ವಾರ 10 ದಿನ. ಇಲ್ಲಿ ಏನ್ ನಡೀತದೆ, ಯಾರು ಪಾತ್ರೆ ತಗೊಂಡೋಯ್ತಾರೆ, ಎಷ್ಟು ಬರ್ಕತ್ತಾರೆ ಏನು, 10-15 ದಿನ ಏನ್ ಕೆಲಸ ಮಾಡ್ಬೇಡ,
ನೋಡ್ಕ.
ಹಾಂ ಹ್ಞೂ,
ನೋಡ್ತಾ ಬರೀ ಕುತ್ಕೊ ನೀನು. 15 ದಿನ ಆದ್ಮೇಲೆ ನೀನ್ ಡ್ಯೂಟಿ ಅಂದ್ರು. ಬರೀ ನೋಡ್ತಾ ಈಗ ಅಂದ್ರು.
ಬರೀ ನೋಡ್ಕೊಳ್ಳೋದು.
ಆಮೇಲೆ ಸ್ವಾಮಿ ಅಂತಿದ್ದ ಕುಂದ್ರ ಸ್ವಾಮಿ, ಅವ್ನಿಗೆ ಹೇಳಿದ್ರು ಬರಲ್ಲಿ ಇವನಿಗೆ ಇವು ಹೊಸ್ಬ, ಈ ಪಾತ್ರೆಗಳು ಯಾವ್ದಕ್ಕೆ ಎಷ್ಟೆಷ್ಟು ರೈಟು ಎಲ್ಲ ನಡೀತಿರ್ಕಳ, ಯಾವ್ದಕ್ಕೆ ಎಷ್ಟೆಷ್ಟು ರೈಟು, ಟೇಬಲ್ಗೆ ಎಷ್ಟು, ಚೇರ್ಗೆ ಎಷ್ಟು, ಈ ಪಾತ್ರೆಗಳಿಗೆ ಏನು ರೈಟು ಎಲ್ಲ ಒಂದ್ ಸೈಡಲ್ಲಿ ಚೀಟಲ್ಲಿ ಬರ್ದು ರೇಟ್ ಹಾಕಿಡು.
ಹ್ಞೂ, ನಮ್ಮ ಹುಡುಗ.
ಅವ್ನಿಗೆ ಹೇಳ್ಕೊಡು ಒಂದು 15 ದಿನ. ಅವ್ರು 15 ದಿನ ಏನು ಮಾತಾಡ್ಲ ಗುರುವಪ್ಪ ನನ್ಗೆ.
ಹೌದು ಹೌದು.
ಬರ ಪಪ್ಪ ಊಟ ಮಾಡೋ, ತಿಂಡಿ ತಿನ್ನು, ಬರೀ ಇದೇನೆ, ಏನ್ ಕೆಲ್ಸ ಹೇಳ್ತಿರಲ್ಲ.
ಹ್ಞೂ, ನಿಜ.
ಕುತ್ಕೊ ಇಲ್ಲಿ ನೀನು ಚೇರ್ ಹಾಕೊಂಡು ಬರೀ ನೋಡ್ಕೊ ನೀನು, ಅವ್ರು ಎಷ್ಟು ಏನ್ ನೋಡ್ತಾರೆ ದಿನ. ನಿನ್ಗೆ 15 ದಿನ ಆದ್ಮೇಲೆ ಗೊತ್ತಾಗ, ಅಲ್ಲಿ ಗಂಟೆ ಏನು ಗೊತ್ತಾಗಲ್ಲ ಅಂದ್ರು.
ಗೊತ್ತಾಗಲ್ಲ. ಹ್ಞೂ, ನಿಜ.
2 ತಿಂಗಳು ಏನೋ ಮಾತಾಡಿಲ್ಲ, 3 ತಿಂಗಳು ಏನು ಮಾತಾಡಿಲ್ಲ, ತಕ 4 ತಿಂಗಳಾದ್ಮೇಲೆ ನೀನು ಅಲ್ಲಿ ನೋಡ್ತಾ ಇದೀಯ, ನೋಡ ಕುತ್ಕೊ ಬರೀ, ಹೋಗೋ ಲೆಕ್ಕ ಕೊಡೋ ಶುರು ಮಾಡ ಒಂದೊಂದು ಒಂದೊಂದು ಹಂಗೆ ಸ್ಟೆಪ್ ಸ್ಟೆಪ್ ಸ್ಟೆಪ್.
ಹ್ಞೂ,
ಆಮೇಲೆ
ಎಷ್ಟು?
ಆಮೇಲೆ ಒಂದೊಂದ್ಸಲ ನಿಮಗೂ ತಲೆ ಕೆಟ್ಟಾಗದ, ಥೂ ನಾ ಇಲ್ಲಿ ಎಲ್ಲಿ ಬಂದ್ಬಿಟ್ಟಪ್ಪ ನನ್ನ ಜಮೀನ್ದಾಗ ಇವನು ನಿಮ್ಮ ಸಹವಾಸ ಮಾಡ್ಕೊಂಡು ನಾ ಇಲ್ಲೂ ಇರ್ಬಿಡಲ್ಲ, ಅಲ್ಲೂ ಇರ್ಬಿಡಲ್ಲ.
ಯಾವಾಗ ಪಾಠ ಹೇಳ್ಕೊಡ್ತೇವೆ ಮಾಡಕ್ಕೆ ನೋಡ್ಬೇಕು. ಅದಾದ್ಮೇಲೆ ಒಂದ್ 10 ದಿನ ಆದ್ಮೇಲೆ ಬಡಗಿಡ್ಸಿದಾಗೆಲ್ಲ ಹೋಗಿ ಮಾದೇಶ ನೋಡ್ಕೊಂಡು ಒಂದು 3-4 ತಿಂಗಳಾಗ್ಬೇಕು ಅವ್ನು ಸ್ಕೂಲ್ ಮಾಡೋದು ಗೌಡ್ರ ಹತ್ರ. ಈ ಊಟ ಹೋಗಲ್ವಾ? ಜೊತೆಲಿ ಹೋಗುದು ಒಂದ್ ಕಡೆ, ಒಂದ್ 10-15 ಗಾಡಿ ಇರುವಾಗ 20 ಗಾಡಿ ಇರುವಾಗ.
ಫೈನಲಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಸತೀಶ್ ಏನು ಮಾತಾಡ್ತಾ ಇದ್ರು ಅಂದರೆ, ಅವ್ರು ಹೆಂಗೆ RNMಗೆ ಬಂದು ಜಾಯಿನ್ ಆದರು ಅಂತ ಅವ್ರು ಪಟ್ಟಿರೋ ಕಷ್ಟದ ಬಗ್ಗೆ ಹೇಳ್ತಾ ಇದ್ರು. ಬೆಟ್ಟ ನೋಡೋಕ್ಕೆ ನಿಜಕ್ಕೂ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಆ ಫಾಗಿನೆಸ್ಗೆ ಸಖತ್ತಾಗಿ ಕಾಣಿಸ್ತಾ ಇತ್ತು ನಮ್ಮ ಚಾಮುಂಡಿ ಬೆಟ್ಟ ಅಂತಲೇ ಹೇಳ್ಬೋದು. ಸೊ ಫೈನಲಿ ಪೂಜೆ ಸಾಮಾನು ಹೂವು ಎಲ್ಲ ತಗೋತಾ ಇದ್ದಾರೆ. ಎಲ್ಲ ತಗೊಂಡು ಅರ್ಚನೆ ಮಾಡ್ಸೋಣ ಅಂದ್ಕೊಂಡ್ವಿ. 1 ಅವರ್ ಲಾಕ್ ಆಗ್ತೀವಿ ಅಂತ ನಿಜಕ್ಕೂ ಗೊತ್ತಿರಲಿಲ್ಲ. ಯಾವಾಗಲೂ 7 ಗಂಟೆ ದರ್ಶನ ಟೈಮಿಂಗ್ಸು, ಬಟ್ ಮಂಗಳವಾರ 7:30ಗಂತೆ. ಅದು ಇವಾಗ ಚೇಂಜ್ ಮಾಡಿದ್ದಾರೆ, ಅದು ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಫೈನಲಿ ದರ್ಶನಕ್ಕಿನ್ನ ತುಂಬ ಟೈಮ್ ಆಗುತ್ತೆ ಅಂತೇಳಿ ಸಣ್ಣ ಪುಟ್ಟ ಫೋಟೋ ಕೂಡ ಕ್ಲಿಕ್ ಮಾಡ್ಕೋತಾ ಇದ್ವಿ ಮುಂದೆ ನಿಂತ್ಕೊಂಡು. ಸಖತ್ತಾಗಿತ್ತು ವೆದರ್ ಮಾತ್ರ, ಆಸಮ್ ಆಗಿತ್ತು.
ಮಾಡಲ್ಲ, ಏನು ಮಾಡಲ್ಲ, ನಮ್ಮಿಂದ ನಿಂತಿದ್ದೀರಲ್ಲ.
ಎಂಟೆಲ್ಲ ಹೋಗ್ತಿದ್ದಂಗೆ ಗಣಪತಿಗೆ ಅಭಿಷೇಕ ಎಲ್ಲ ಮಾಡಿ ಎಲ್ಲ ಒರೆಸಿ ರೆಡಿ ಮಾಡ್ತಾಯಿದ್ರು. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ದರ್ಶನ ಎಲ್ಲ ಮಾಡಿಕೊಂಡು ಸಣ್ಣ ಪುಟ್ಟ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಫೈನಲಿ ಇವಾಗ ಬರ್ತಾಯಿದ್ದೀವಿ. ಎಷ್ಟು ಕ್ರೌಡ್ ಇತ್ತು ಅಂದರೆ ಫ್ರೆಂಡ್ಸ್, 1 ಅವರ್ ನಿಜಕ್ಕೂ ಒಳಗಡೆಗೆ ಲಾಕ್ ಆಗಿಬಿಟ್ವಿ. ಎಲ್ಲ ಬಂದಮೇಲೆ ಸಣ್ಣ ಪುಟ್ಟ ಸೆಲ್ಫಿ ತಗೊಳ್ಳೇಬೇಕಲ್ವ.
ದರ್ಶನ ಮಾತ್ರ ಆಯ್ತು, ಮುಗೀತು, ಸಖತ್ತಾಗಾಯ್ತು. ಫುಲ್ ಕ್ರೌಡು, 1 ಅವರ್ ಕ್ಯೂ ಅಲ್ಲಿ ನಿಂತಿದ್ವಿ. ಕ್ಯೂ ಅಲ್ಲಿ ನಿಂತಿದ್ದಕ್ಕೂ ದರ್ಶನ ತುಂಬ ಚೆನ್ನಾಗಾಯ್ತು. ಈಗ ಪ್ರಸಾದಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನದ ಪ್ರಸಾದ ಇದೆಯಂತೆ ಫಾರ್ the first time. ನಂಗೆ ಗೊತ್ತಿಲ್ಲ, ಸಿಕ್ಕಿದ್ರೆ ಅದೃಷ್ಟ. ಸೊ ಬನ್ನಿ,
ಅದು ಅಮ್ಮನ್ ಬರ್ತಡ ದಿನಾನೆ.
ಖುಷಿ ಆಗುತ್ತೆ ಪ್ರಸಾದ ಸಿಕ್ಕಿದ್ರೆ.
ತುಂಬ ಲಕ್ಕಿ ಡೇ ಇವತ್ತು ಅಂತ ಅನ್ಕೋತೀನಿ. ಸೊ ನನಗೆ ಪ್ರಸಾದ ಕೂಡ ಸಿಕ್ತು ತಿನ್ನಲಿಕ್ಕೆ. ಖಾರ ಪೊಂಗಲ್ ನಿಜಕ್ಕೂ ತುಂಬ ಚೆನ್ನಾಗಿತ್ತು, ಅವಸಮ್ ಆಗಿತ್ತು. ಅಷ್ಟು ಜನಕ್ಕೆಲ್ಲ ಬಂದವ್ರಿಗೆಲ್ಲ ಪ್ರಸಾದ ವಿತರಣೆ ಮಾಡ್ತಾರಲ್ಲ, ಸೊ ಒಂದು ದಿನಕ್ಕೆ 2,500 ಕೊಟ್ಟರೆ ಮಾಡ್ತಾರಂತೆ. ಸೊ ನಾವು ಕೂಡ ದುಡ್ಡು ಕೊಟ್ಟು ಅಲ್ಲಿ ಚೀಟಿ ಬರೆಸ್ಕೊಂಡು ಫೈನಲಿ ಈಗ ಹೊರಟ್ವಿ. ಬೆಳಗ್ಗೆಯಿಂದ ಚಳಿಗೆ ಕಾಫಿ ಕುಡಿಬೇಕು ಅನ್ನಿಸ್ತಾ ಇತ್ತು. ಬೆಟ್ಟದಿಂದ ಇಳಿದು ಕೆಳಗಡೆ ಬಂದು ಆನ್ the way ಹೋಗುವಾಗ ಬಿಸಿ ಬಿಸಿ ಕಾಫಿ ಕೂಡ ತಗೊಂಡು ಕುಡ್ಕೊಂಡು ಹೋಗೋಣ ಅಂತ ನನ್ನ ಮಗಳು ಪ್ಲಮ್ ಕೇಕು, ಚಕ್ಲಿ ಏನೇನೋ ತೆಗೆಸ್ಕೊಂಡ್ಲು ಅವರಪ್ಪನ ಹತ್ರ. ಬಟ್ ನನಗೆ ಬೇಕಾಗಿತ್ತು ಕಾಫಿ, ಯಾಕಂದರೆ ನಾನು ಬಿಗ್ ಕಾಫಿ ಲವರ್, ನಿಮ್ಮೆಲ್ರಿಗೂ ಗೊತ್ತು. ತುಂಬ ಬಿಸಿ ಇತ್ತು, ಕುಡಿಯೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಾಯಿದ್ದೀನಿ ನೀವೇ ನೋಡಿ.
ಅಲ್ಲೆಲ್ಲ ದರ್ಶನ ಆದಮೇಲೆ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಹೋಗೋಣ. ಅಚಾನಕ್ಕಾಗಿ ಅನ್ಎಕ್ಸ್ಪೆಕ್ಟೆಡ್ ಇದು ನನ್ನ ಲೈಫಲ್ಲಿ ಸುಮಾರು ಸಲ ಈ ರೀತಿ ಆಗಿದೆ. ನಾನು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಬಟ್ ತುಂಬ ಖುಷಿ ಆಯಿತು. ಸತೀಶ್ಗೆ ಆ thought all of a sudden ಬಂತು, ಯಾಕೆ ಬಂತೋ ಗೊತ್ತಿಲ್ಲ.
ಫ್ರೆಂಡ್ಸ್, ಚಾಮುಂಡಿ ಬೆಟ್ಟ ದರ್ಶನ ಎಲ್ಲ ಆದಮೇಲೆ ನಮ್ಮ ಮನೆ ದೇವರು ಹುತ್ತೂರಮ್ಮ, ಹುಳ್ಳಿಕೇರ್ನಳ್ಳಿ ಹುತ್ತೂರಮ್ಮ ಟೆಂಪಲ್ಗೆ ಬಂದಿದ್ದೀವಿ. ಸತೀಶ್ ಮನೆ ದೇವರು. ಸೊ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬನ್ನಿ ಹೋಗೋಣ.
ಒಂದು ಖುಷಿ ವಿಚಾರ ಅಂತಂದರೆ ಅಂದ್ಕೊಂಡು ಆಗೋದಕ್ಕಿಂತ ಈ ಥರ ಅಂದ್ಕೊಳ್ಳದೆ ಆಗುತ್ತಲ್ಲ, ಅದು ನಿಜಕ್ಕೂ ಖುಷಿ ಕೊಡುತ್ತೆ. ನಮ್ಮ ಮನೆ ದೇವ್ರನ್ನ, ನಮ್ಮ ಮನೆ ದೇವ್ರ ವಾರ ಮಂಗಳವಾರದ ದಿವಸ ನೋಡಿದ್ದು ನನಗೆ ಅಮ್ಮನ್ನ ತುಂಬ ಖುಷಿ ಆಯಿತು. ಸೊ ಬ್ಲೆಸ್ಡ್ ಅಂತ ಹೇಳ್ಬೋದು. ಅಲ್ಲೂ ಕೂಡ I think Shilpa ಅಂತ ಅನ್ಕೋತೀನಿ, ನಿಯರ್ ಬೈ ಊರವರು, ನನ್ನ ಸಬ್ಸ್ಕ್ರೈಬರ್ ಅಂತೆ. ಅವ್ರ ಮನೆ ದೇವರು ಕೂಡ ಉತ್ತೂರಮ್ಮ ಅಂತೆ. ಅವರು ಕೂಡ ಗುರ್ತು ಹಿಡ್ದು ನನ್ನನ್ನು ಮಾತಾಡಿಸಿದ್ದು ಇನ್ನೂ ಖುಷಿ ಆಯಿತು ನನಗೆ. ಸೊ ಸಣ್ಣ ಪುಟ್ಟ ಸೆಲ್ಫಿ ಎಲ್ಲ ತೆಕ್ಕೊಂಡ್ವಿ. ಮನೆ ದೇವರಲ್ವಾ, ಮನೆ ದೇವ್ರಿಗೆ ಹೋದಾಗೆಲ್ಲ ಸೀರೆ ಮತ್ತು ತಾಂಬೂಲ, ಆಮೇಲೆ ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದೆ. ಬಟ್ ಈ ಸಲ ಬರೀ ಹೂವು ಪೂಜೆ ಸಾಮಾನು ಅಲ್ಲೇ ಮಾರ್ತಾಯಿದ್ರು. ತಗೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ.
ಅನ್ಕೊಂಡಿರೋದು ಲೈಫಲ್ಲಿ ಯಾವ್ದು ಆಗಲ್ಲ, ಅನ್ಕೊಳ್ದೇ ಇರೋದೇ ಲೈಫಲ್ಲಿ ಆಗೋದು ಅನ್ನೋದಕ್ಕೆ ಇಲ್ಲಿಗೆ ಬರ್ತೀವಿ ಮನೆ ದೇವ್ರಿಗೆ ಅಂತ ಅನ್ಕೊಂಡಿದ್ವಾ ಇವತ್ತು?
ಸತ್ಯವಾದ ವಿಷಯ ನೋಡಿ. ಇದು ಇದೇ ಇಲ್ಲ ಇಲ್ಲಿ, ಏನಿಲ್ಲ.
ನಾವ್ ಅನ್ಕೊಂಡಿದ್ದೇನು, ನಾವ್ ಹೋಗ್ಬೇಕು ಅನ್ಕೊಂಡಿದ್ದೆ ಎಲ್ಲಿಗೆ, ಬಂದಿರೋದು ಎಲ್ಲಿಗೆ?
ಹೌದು, ನೋಡಿ ಯಾವ ಥರ ಬದಲಾವಣೆ ಆಗ್ತದೆ ಮನುಷ್ಯನಿಗೆ.
ಅದಕ್ಕೆ ಹೇಳೋದು, ನಾವ್ ಅನ್ಕೊಂಡಂಗೆಲ್ಲ ಆಗ್ಬಿಟ್ಟಿದ್ದಿದ್ರೆ ನಮ್ಮನ್ನ ಹಿಡ್ದು ಕಟ್ಟಾಕೋರು ಯಾರು ಇರ್ಲಿಲ್ಲ.
ಅಯ್ಯೋ ಅಯ್ಯೋ ಶಿವ, ನಾವು ಅಂದ್ಕೊಂಡ್ ಕೆಲಸಗಳು ಯಾವುದೂ ಆಗಲ್ಲ. ಇಂಥ ಕಡೆ ಹೋಯ್ತೀವಿ, ಆಗಲ್ಲ.
ರೀ ಆನ್ the way ರೋಡಲ್ಲಿ ಬರ್ತಿದ್ವಲ್ರಿ, ಮೇನ್ ಮನೆ ದೇವ್ರ ದರ್ಶನ ಆಯ್ತಾ?
ಹಾ ಹಾ
ಒಂದೊಂದ್ಸಲಿ ಸತೀಶ್ ಅಂತೂ ಟೂ ಗುಡ್ ಅನ್ನಿಸ್ಬಿಡ್ತಾರೆ. ಸೊ ಅಚಾನಕ್ಕಾಗಿ ಕರ್ಕೊಂಬಂದರು, ತುಂಬ ಖುಷಿ ಆಯಿತು. ಫೈನಲಿ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ನೀರು ಇನ್ನೇನು ಬರ್ತದೆ, ಬೀಳ್ತದೆ ನೀರು
ಎಲ್ಲಿಗೆ
ಎಷ್ಟೇ ಮಳೆ ಬಂದು ನೀರ್ ತುಂಬಿದ್ರು ಇವಾಗ ಕಟ್ಟೆಯಿಂದ ವಾಲ್ ಆನ್ ಮಾಡಲ್ಲ ಗಾಂಧಿ, ನೀರ್ ಬಿಡಲ್ಲ.
ಈಗ. ಹೌದಾ, ಬಿಡ್ತಾ ಇಲ್ವ ಈಗ
ಅದ್ ಇನ್ನ ರೆಡಿ ಮಾಡ್ತಾವ್ರಲ್ಲ ಕಟ್ಟೆ, ಎಲ್ಲಾ ಕಡೆ ನಾಲೆ ರೆಡಿ ಮಾಡ್ತಾವ್ರೆ.
ಕಟ್ಟೆಗಳು, ನಾಲೆಗಳು.
ಅದ್ ರೆಡಿ ಆಗೋ ತನಕ ನೀರ್ ಬಿಡಲ್ಲ, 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 ನೀರ್ ಬಿಡಲ್ಲ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮದ್ದೂರಿಗೆ ಬಂದ್ವಿ. ಮದ್ದೂರಿಗೆ ಹೋಗ್ತಾ ಇಲ್ಲ ಅಮ್ಮ ಮನೆಗೆ. ಮದ್ದೂರಿಗೆ ಬಂದಮೇಲೆ ಮದ್ದೂರು ವಡೆ ತಿನ್ನಲೇಬೇಕಲ್ವ. So on the way road side ನಿಲ್ಲಿಸಿ ಮದ್ದೂರು ವಡೆ ತೊಗೊಂಡು ಟೀ ಎಲ್ಲ ಕುಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಶ್ರೀ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಸುಮಾರು ದಿನದಿಂದ ಅನ್ಕೋತಾ ಇದ್ವಿ, ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ಫೈನಲಿ ಬಂದಿದ್ದು ಅದು ನನ್ನ ಬರ್ಡೇ ದಿನನೇ, ಅಮ್ಮನ ವಾರ ಮಂಗಳವಾರದ ದಿನನೇ. ಇವತ್ತು ನಾನು 3 ಅಮ್ಮಂದ್ರ ದರ್ಶನ ಮಾಡಿದ್ದೀನಿ. ಸೊ ನಿಮಗೂ ಕೂಡ 3 ಅಮ್ಮಂದ್ರ ದರ್ಶನನ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಸುಮಾರು ಜನ ನನ್ನ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್ ಮೈಸೂರಿಂದ, ಮದ್ದೂರಿಂದ, ಪಾಂಡವಪುರದಿಂದ, ಚನ್ನಪಟ್ಟಣದಿಂದ ಪ್ರತಿಯೊಬ್ಬರು ನನಗೆ ಸಿಕ್ಕಿದ್ರು. ಎಲ್ರದ್ದು ಫೋಟೋ ತಗೊಳಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಕ್ರೌಡು ಕ್ರೌಡು, ಜನ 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 ಸಾಗರ, ಎಲ್ಲೋದ್ರೂ ಲೇಡೀಸ್ ಗ್ಯಾಂಗ್ ಅಂತ ಹೇಳ್ಬೋದು. ಆ ಜನಗಳ ಮಧ್ಯೆ ಅವರು ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೆ. ಕ್ಯೂ ನಿಂತ್ಕೋಬೇಕು, ದರ್ಶನಕ್ಕೋಸ್ಕರ ಕಾಯಬೇಕು ಗಂಟೆಗಟ್ಟಲೆ.
ಸೊ ಹಾಗಾಗಿ ಇಲ್ಲಿ ಒಂದು ನನಗೆ ಒಂದೇನಂದರೆ ಉಪ್ಪು ಮತ್ತು ತೆಂಗಿನಕಾಯಿ ಹರಕೆ ಏನಾದರೂ ಮಾಡಿಕೊಂಡ್ರೆ ಅದು ನಮ್ಮ ಮನೆಯಿಂದ ಅಂತೂ ತರೋಂಗಿಲ್ಲ, ಇಲ್ಲೇ ದುಡ್ಡು ಕೊಟ್ಟು ತೊಗೊಂಡು ಹರಕೆ ಕಾಯಿ ಕಟ್ಟಿ 9 ವಾರ ಬರಬೇಕಂತೆ. ಸೊ ಪವರ್ಫುಲ್ ದೇವಿ. ನಾನಿದು ಮೂರನೇ ಸಲ ಬರ್ತಾ ಇರೋದು ಈ ಇಯರಲ್ಲಿ 2024ರಲ್ಲಿ ಫಸ್ಟ್ ಟೈಮ್. ಬಟ್ ಹಿಂದಿನ ವರ್ಷಗಳಲ್ಲೆಲ್ಲ ಬಂದಾಗ ಈ ರೀತಿ ಕಾಯ್ದು ಮಹಿಮೆ ಅದೇನೂ ಇರಲಿಲ್ಲ. ನನಗಂತೂ ನೋಡಿ ತುಂಬ ಖುಷಿ ಆಯಿತು, ಯಾಕಂದರೆ ಇಷ್ಟು ಬೇಗ ಇಷ್ಟು ಡೆವಲಪ್ ಆಗಿದೆ, ಇಷ್ಟು ಶಕ್ತಿಶಾಲಿ ಅಮ್ಮ ಆಗಿದೆ, ಇಷ್ಟು ಜನ ಎಲ್ಲಿ ನೋಡಿದ್ರು ladies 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 ladies. Satish ಅಂತೂ ಶ್ರೀ ಶಕ್ತಿ ಯೋಜನೆಗೆ ಜೈಕಾರ ಜೈಕಾರ ಅಂತ ಇದ್ರು. ಆ ಜನ ಸಾಗರ ನೋಡಿ ಫ್ರೆಂಡ್ಸ್, ಆ ಉಪ್ಪಿನ ರಾಶಿ, ಆ ತೆಂಗಿನಕಾಯಿ ರಾಶಿ ನೋಡಿ ನನಗೆ ನಿಜಕ್ಕೂ ಹೋ ಗಾಡ್, ನಾವು ಬರ್ತಾ ಇದ್ದಿದ್ದ ದೇವಸ್ಥಾನ ಇದೇನಾ ಅಂತ ಅನ್ನಿಸ್ತು. ನಾವು ಶಿವಾರಕ್ಕೆ ಬಂದಾಗೆಲ್ಲ ಬರ್ತಾ ಇದ್ವಿ, ಬಟ್ ಈ ಥರ ಜನ ಸಾಗರ ನಾನು ನೋಡ್ತಾ ಇರೋದು for the first time in my life. ಎಲ್ಲೋದ್ರೂ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಹೆಣ್ಮಕ್ಳಿಗೊಂದು ಜೈಕಾರ ನನ್ನ ಕಡೆಯಿಂದ, ಸಿದ್ದರಾಮಯ್ಯಗೊಂದು ಜೈಕಾರ ಫ್ರೀ ಬಸ್ ಬಿಟ್ಟಿರೋ ಕಾರಣ. ಪಾಪ ವಯಸ್ಸಾದವರು, ನಡಿಯೋಕ್ಕಾಗದೇ ಇರೋರು, ಓ ಗಾಡ್, ಅಷ್ಟು ವಯಸ್ಸಲ್ಲೂ ಅಷ್ಟು ರಶಲ್ಲಿ ಬಂದಿದ್ದಾರಲ್ಲ. ಇದೇ ನೋಡಿ ಹರಕೆ ಮಾಡಿಕೊಂಡು ನಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಉಪ್ಪನ್ನ ಇಲ್ಲೇ ತಗೊಂಡು ಮನಸ್ಸಲ್ಲಿ ಕೆಟ್ಟ ಶಕ್ತಿ ನಿವಾರಣೆ ಆಗಲಿ ಅಂತ ಉಪ್ಪು ಸುರಿಯೋಂಥ ಜಾಗ. ಫಸ್ಟು ನಾನು ಅಮ್ಮ ದರ್ಶನ ಮಾಡಿಕೊಂಡು ಎಲ್ಲ ಕಡೆ ನೋಡಿಕೊಂಡು, ನಾವೇನು ಹರಕೆ ಕಾಯಿ ಅದೆಲ್ಲ ಕಟ್ಟಕ್ಕೋಗಲಿಲ್ಲ, ಯಾಕಂದರೆ ಕಂಟಿನ್ಯೂಸ್ ಆಗಿ ಬಂದರೆ 9 ವಾರ ಬರಬೇಕಂತೆ. ಹಾಗಾಗಿ
ಹಿಂದೆ ವಿಡಿಯೋ ನೋಡ್ತಾ ಇದ್ದೆ ಆಯ್ತಾ? ನಿಮ್ಮ name? Sheila. Okay, thank you.
Continuous ಆಗಿ 9 ವಾರ ಬರೋಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡು ಸುಮಾರು ಜನದ್ದು ಫೋಟೋ ಸೆಲ್ಫಿ ನಾವೇನೂ ತೆಕ್ಕೊಳ್ಳಿಲ್ಲ, sorry. For the first time husband video ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅವರಷ್ಟು ಫೋನ್ ಪರ್ಸನ್ ಅಲ್ಲ, ಫೋನು ಈ ಆನ್ಲೈನ್ ಪರ್ಸನ್ ಅಲ್ವೇ ಅಲ್ಲ ಅವರು. ಫೋಟೋ ಇದೆಲ್ಲ ಅವರಿಗೆ ತುಂಬ ಹಿಂಸೆ ಆಗುತ್ತೆ. ಸೊ ಆದರೂ ಕೂಡ ಅವ್ರು ವಿಡಿಯೋ ಮಾಡಿಕೊಂಡ್ರು. ಅವರಿಗೆ ಅದ್ರ ಮಹಿಮೆ ಇಷ್ಟು ಬೇಗ ಇಷ್ಟು ಡೆವಲಪ್ ಆಗಿದ್ದು ನೋಡಿ ಖುಷಿ ಆಯಿತು. ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಒಳಗಡೆ ಇದು ನೋಡಿ ತೇಲೋ ಕಲ್ಲು. ಏನಂದರೆ ಈ ಲಂಕಾಧಿಪತಿ ದಹನ ಮಾಡೋಕ್ಕೆ ನಮ್ಮ ಶ್ರೀರಾಮ ಹನುಮಾನ್ನ ತಗೊಂಡು ಒಂದು ಸೇತುವೆ, ಕಲ್ಲಿಂದ ಸೇತುವೆ ಲಂಕೆಗೆ ಹೋಗೋಕ್ಕೆ ಪ್ರಿಪೇರ್ ಮಾಡ್ತಾರಲ್ಲ, ಕಟ್ಟುತ್ತಾರಲ್ಲ, ಅದೇ ಅದು ಕಲ್ಲನ್ನ ಯೂಸ್ ಮಾಡಿ ಎಷ್ಟೇ ನೀರಿದ್ರೂ ತೇಲಲ್ಲ, ತೇಲುತ್ತೆ, ಮುಳುಗಲ್ಲ ಆ ಕಲ್ಲು ಅದು. ಅದು ಒಂದು ಸಣ್ಣ ಪುಟ್ಟ ವಿಡಿಯೋ ಮಾಡಿಕೊಂಡೆ. ಫೈನಲಿ ಪ್ರಸಾದ ಕೂಡ ತಿನ್ಕೊಂಡು ಹೋಗೋಣ. ಬೆಳಿಗ್ಗೆಯಿಂದ ಎಲ್ಲ ಕಡೆ ಪ್ರಸಾದ ಸಿಕ್ಕಿದೆ, ನಿಜಕ್ಕೂ ಸೋ ಬ್ಲೆಸ್ಸೆಡ್. ಪಾಯಸ ಮತ್ತು ಅನ್ನ ಸಾಂಬಾರು, ಮಜ್ಜಿಗೆ ಸೂಪರಾಗಿತ್ತು. ಒಂದು ದಿನಕ್ಕೆ ಇಲ್ಲೂ ಕೂಡ 2,500 ಅಮೌಂಟ್ ಕಟ್ಟಿದ್ರೆ ಒಂದು ಟೈಮ್ ಊಟ ಮಾಡ್ತಾರಂತೆ. ಸೊ ಹಾಗಾಗಿ ನಾವು ನೇಮ್ ಏನೂ ಬರೆಸ್ಲಿಲ್ಲ, ಹಾಗಾಗಿ ನಾವು ದುಡ್ಡು ಕೊಟ್ಟು ಬಂದ್ವಿ.
ಓ ಅಪ್ಪ ಫ್ರೆಂಡ್ಸ್, 12 ಗಂಟೆಗೆ ಟೆಂಪಲ್ ಒಳಗಡೆ ಹೋಗಿದ್ದು, 1:45ಗೆ ದರ್ಶನ ಆಯಿತು. ಪ್ರಸಾದ ತಿನ್ಕೊಂಡು ಅಲ್ಲೇ ಅನ್ನದಾನ ನಡೀತಾ ಐತೆ. ಇವಾಗ ಈಚೆ ಬಂದಿದ್ದೀವಿ. ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನನಗೆ, ಅವ್ರನ್ನೆಲ್ಲ ಮಾತಾಡಿಸ್ದೆ. ಸಾರಿ, ಎಲ್ಲರ ಹತ್ರ ಫೋಟೋ ತಗೊಳಕ್ಕಾಗ್ಲಿಲ್ಲ. ಇಲ್ಲಿ ನೋಡಿ ಏನು ನಡೀತಾ ಇದೆ ಅಂತ.
ಟಾಂಗ ಸವಾರಿ.
ನನ್ನ ಮಕ್ಕಳದು ಎಲ್ಲೋದ್ರೂ ಏನಾದರೂ ಒಂದು ಅತ್ತೆ ಕೊಡು, ಇತ್ತೆ ಕೊಡು, ಅದು ಕೊಡಿಸೋ, ಇದು ಕೊಡಿಸೋ. ಈಗ ಕುದುರೆ ನೋಡಿದ್ರು ಕುದುರೆ ಸವಾರಿ ಪಪ್ಪ ಅಂತ. ಸತೀಶ್ ಅಂದರು ನೀನು ಹೋಗೋದಾದ್ರೆ ಹೋಗು ಅವ್ರ ಜೊತೆಗೆ ಅಂತ. ಬಟ್ ನಾನು ಡ್ರೆಸ್ ಹಾಕ್ಕೊಂಡಿದ್ರೆ ಪಕ್ಕಾ ನಾನು ಹೋಗ್ಬಿಟ್ಟು ಒಂದು ರೌಂಡ್ ಬರೋಣ ಅಂತ ಆಸೆ ಇತ್ತು. ಬಟ್ ನಾನು ಸ್ಯಾರಿ ವೇರ್ ಮಾಡಿದ್ದೆ, ಅದಕ್ಕೆ ಹೋಗಲಿಲ್ಲ.
ಮನೆ ಇಲ್ದವ್ರು ಮನೆ, ಸೈಟ್ ಇಲ್ದವ್ರು ಸೈಟು, ಮದುವೆ ಇಲ್ದವ್ರು ಮದುವೆ, ಎಲ್ಲರೂ ಸಹ ನಾವು ಕೊಡ್ತಾ ಇದ್ದೀವಿ. ಹಾಂ,
ಚೌಡೇಶ್ವರಿ ದೇವಸ್ಥಾನ ಏನ್ ಅನ್ನಿಸ್ತು?
ಚೌಡೇಶ್ವರಿ ದೇವಸ್ಥಾನ ಜನ ಮರಳು ಜಾತ್ರೆ ಮರಳು ಅಂತ ಚಾಮುಂಡೇಶ್ವರಿ, ಚೌಡೇಶ್ವರಿ, ಚಾಮುಂಡೇಶ್ವರಿ ಎರಡು ಹೇಳ್ತಾರೆ ಅಲ್ಲಿ.
ಚಾಮುಂಡೇಶ್ವರಿ.
ಫಸ್ಟ್ ಚೌಡೇಶ್ವರಿ ಅಂತ, ಆಮೇಲೆ ಚಾಮುಂಡೇಶ್ವರಿ.
ಆ ದೇವರ ಹೆಸರು ಚೌಡೇಶ್ವರಿ.
ಚೌಡೇಶ್ವರಿ ಮತ್ತು ಬರ್ತದೆ.
ಅಲ್ಲಿ ಚಾಮುಂಡೇಶ್ವರಿ ಅಂತ ಬರ್ದಿರೋದು.
ಅಲ್ಲಿ ಕಟ್ಕೊಂಡಾಗ ಅಲ್ಲಿ ಒಂದು ವಾಸ್ತವ ಸ್ಥಳ ಏನಪ್ಪಾ ಅಂದ್ರೆ, ಜನ ಭಕ್ತಾದಿಗಳೀಗ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯವರು ಶಕ್ತಿ ಯೋಜನೆ ಮಾಡಿದಾಗ ಇದ್ದ ದೇವರಲ್ಲಿ ಹೆಂಗಸರು ಶಕ್ತಿ ಇಲ್ದೇವರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಮುದುಕಿರು ಗಿದುಕಿರೆಲ್ಲ ಕಣ್ಣು ಕಾಣದೇವ್ರು ದೇವ್ರು ನೋಡ್ಕೊಂಡು ಕೈ ಮುಗ್ದ್ಬಿಟ್ಟು ಸೇವೆ ಮಾಡ್ಕೊಂಡು ಹೋಯ್ತವ್ರೆ. ಅಂದ್ರೆ ಅಲ್ಲಿ ತಕ್ಕಂಥ ಊಟದ ವ್ಯವಸ್ಥೆಗಳು, ಅಲ್ಲಿ ಜನಗಳ ಸೌಕರ್ಯಗಳು ಹೋಗಕ್ಕೆ ಅನುಕೂಲಗಳಿಲ್ಲ. ಅದ್ರ ದಿಶೆಯಿಂದ ಕರ್ನಾಟಕ ಮುಖ್ಯಮಂತ್ರಿಯವರು ಎಲ್ಲ ಬಯಸಿ ನೀವು ಸ್ವಲ್ಪ ಅಂತ ಹೇಳಿದ್ರ ಆ ದುಡ್ಡು ಸಹ ಉಪಯೋಗಿಸ್ಕೊಂಡು ಜನಗಳಿಗೆ ಕೊಡ್ಬೋದು ಅಂತ ನನ್ನ ಅಭಿಪ್ರಾಯ.
ಶೌಚಾಲಯ
ಶೌಚಾಲಯ ವ್ಯವಸ್ಥೆಗಳಿಲ್ಲ.
ಎಷ್ಟು ಸಾವಿರಾರು ಜನಕ್ಕೆಲ್ಲ ದಾಸೋಹ ಮಾಡ್ತಾ ಇದಾರೆ, ಒಳ್ಳೇದದು.
ಯಾವ
ಅಂದ್ರೆ ಸ್ವಲ್ಪ ಸಾಮಾನ್ಯ
ಖಾರ ಉಳಿದು ಏನು ಇಲ್ಲ.
ಚೆನ್ನಾಗ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಇಷ್ಟಕ್ಕೆ ಇಷ್ಟು
ನಮ್ಮ ಇದು ಯಾವುದೇ ರೀತಿ ಕುಂದು ಕೊರತೆಗಳನ್ನ ಎತ್ತಾಡ್ತಾ ಇದೀವಿ ಅಂತ ಕಮೆಂಟ್ ಮಾಡ್ಬೇಡಿ. ಈಗ ನಮ್ಗೆ ಏನ್ ಅನ್ನಿಸ್ತೋ ಅದು ಒಪಿನಿಯನ್ ಓಪನ್ ಆಗಿ ಹೇಳ್ಕೊತಾ ಇದೀವಿ ಅಷ್ಟೇ. ಅದು ಬಿಟ್ರೆ ದೇವರಿದೆ, ದೇವ್ರ ಸತ್ಯ, ಅದೆಲ್ಲ ಪಾಸಿಟಿವ್, ಅದೆಲ್ಲ ಓಕೆ. ಬಟ್ ಅಷ್ಟೊಂದು ಲಕ್ಷಾಂತರ ದೇಣಿಗೆ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ, ಹರಕೆ ರೂಪದಲ್ಲಿ ದುಡ್ಡೆಲ್ಲ ಉಂಡಿಗಾಗ್ತಾ ಇದೆ. ಬಟ್ ಇನ್ನೂ ಬೇಗ, ಆದಷ್ಟು ಬೇಗ ಇಂಪ್ರೂವ್ ಮಾಡ್ಲಿ ಅನ್ನೋದಷ್ಟೇ. ನಾವಿದು 2-3 ಸಲ ಹೋಗಿದೀವಿ. ಈ ಸಲ ಅಷ್ಟು ಜನ ನಾನು ಯಾವ ಸಲ ನೋಡಿಲ್ಲ. ಹೋದಾಗೆಲ್ಲ ಖಾಲಿ ಖಾಲಿ ಇತ್ತು, ಆರಾಮ್ಸೆ ಹೋಗಿ ಆರಾಮ್ಸೆ ದರ್ಶನ ಮಾಡ್ಕೊಂಡ್ ಬರ್ತಾ ಇದ್ವಿ. ಬಟ್ ಇವತ್ತು 2 ಅವರ್ ಕ್ಯೂ ಅಲ್ಲಿ ನಿಂತಿರೋಷ್ಟು ನಾವ್ ಯಾವತ್ತೂ ನಿಂತಿಲ್ಲ. ಅದು ಒಂದು ಹೇಳಕ್ ಇಷ್ಟಪಡ್ತೀನಿ. ಇದು ನನ್ನ ಪರ್ಸನಲ್ ಒಪಿನಿಯನ್. ಆಮೇಲೆ ಅದಕ್ಕೆ ಹಂಗಂದ್ರೆ ಹಿಂಗಂದ್ರೆ ಅಂತ ಕಮೆಂಟ್ ಮಾಡ್ಬೇಡಿ. ನನ್ಗನ್ಸಿದ್ದನ್ನ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಏನಪ್ಪ
ನಾವು ಮಾಡಬಾರ್ದು.
ಮೈಸೂರು ಸೆಂಟ್ ಫಿಲೋಮಿನಾಸ್ ಚರ್ಚ್ ಎಲ್ಲೆಲ್ಲಿ ಸುತ್ತಿಸ್ತೀರಾ ಇವತ್ತು ನನ್ನನ್ನು? ಸುತ್ತಿಸಿ ಸುತ್ತಿಸಿ ಸುತ್ತಿಸಿ, ನನ್ನ ಫೋನು ಸ್ವಿಚ್ ಆಫ್ ಆಗೋ ತನಕ ಸುತ್ತಿಸಿ.
ಫಿಲಮ್ ಹುಟ್ಟದ ಬಂದು ತೋರಿಸ್ಬೇಕಲ್ಲ.
ಅಪ್ಪ, ನಾನು ಹಿಂದೆ ಕೂರಿಸ್ಬಿಟ್ಟವ್ರೆ ಫ್ರೆಂಡ್ಸ್. ಹತ್ತಕ್ಕಾಗ್ತಾಯಿಲ್ಲ, ಇಳಿಯಕ್ಕಾಯ್ತಾ ಇಲ್ಲ ಫ್ರೆಂಡ್ಸ್. ಮಳೆ ಬರ್ತೈತೆ ಫ್ರೆಂಡ್ಸ್ ಮೈಸೂರಲ್ಲಿ. ಡೋರಾಕಿ ಡೋರಾಕಿ, ಹಾಸಿಗೆ ಎಲ್ಲ ನೆಂದೋಗುತ್ತೆ, ಡೋರಾಕಿ. ಅಪ್ಪ, Church church church, Saint Philomena's church.
church, Mysuru church ಇದು.
ಇದು ಅಷ್ಟೇ ಅನ್ಎಕ್ಸ್ಪೆಕ್ಟೆಡ್ಡು ಮತ್ತು ಅನ್ಪ್ರೆಡಿಕ್ಟಬಲ್ ಅಂತಾರಲ್ಲ ಹಾಗೆ.
ಸೊ ಆನ್ the way ಬರ್ತಾ ಇದ್ವಲ್ಲ, ನೋಡ್ಕೊಂಡು ಹೋಗೋಣ. ಗಾಂಧಿ ನೋಡಿಲ್ಲ ಅಂದರು, ಗಾಂಧಿಗೆ ತೋರ್ಸೋಕ್ಕೆ ಅಂತ ಬಂದ್ವಿ. ನಾವು ಸುಮಾರು ಸಲ ಬಂದಿದ್ದೀವಿ. ಲಾಸ್ಟ್ ಇಯರ್ 2023ಲಿ ನ್ಯೂ ಇಯರ್ಗೆ ಬಂದಿದ್ವಿ. ಸೊ ಕ್ಯಾಂಡಲ್ ಎಲ್ಲ ಹಚ್ಚೋಗಿದ್ವಿ. ಸೊ ಸಂಜೆ ಟೈಮ್ ಬಂದರೆ ಕ್ಯಾಂಡಲ್ ಕೂಡ ಹಚ್ಚಿ ಪ್ರೇ ಮಾಡ್ಬೋದಾಗಿತ್ತು. ನಾವು ಬಂದಿದ್ದು ಮಧ್ಯಾಹ್ನ ಆಗಿದ್ದರಿಂದ ಹಾಗೆ ನೋಡಿಕೊಂಡು ಒಂದು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಎಲ್ಲ ಕ್ಲಿಕ್ ಮಾಡಿಕೊಂಡು, ಆ್ಯಕ್ಚುಲಿ ಒಳಗಡೆ ಫೋನ್ ಯೂಸ್ ಮಾಡಬಾರ್ದು, ತುಂಬ ಸೈಲೆಂಟಾಗಿ ಹೋಗಿ ಪ್ರೇ ಮಾಡಿ ಕೂತು ಬರಬೇಕು. ಬಟ್ ನಾನು ಕದ್ದು ಮುಚ್ಚಿ ಎಲ್ಲಾದರೂ ವೀಡಿಯೋ ಮಾಡ್ತೀನಲ್ವ, ಹಾಗಾಗಿ ವೀಡಿಯೋ ಮಾಡಿಕೊಂಡು ಆನ್ the way ಬರುವಾಗ ಅಶೋಕ ರೋಡ್ ಮೇಲೆ ಬಂದ್ವಿ.
ಅಶೋಕ ರೋಡಲ್ಲಿ ಕಿರೀಟಕ್ಕ ಮಾಡ್ಸೋಣ ಗುರುಮಲಪ್ಪಂಗೊಂದು. ಬೇಕಪ್ಪಾಜಿ? ಏನ್ ಬೇಕು? ಕಿರೀಟ ಬೇಕಾ? ಕಿರೀಟ ಬೇಕೇನ್ರಿ?
ನಮ್ಮ ಸದ್ಯಕ್ಕೆ ಏನು ಬೇಡ ಮೇಡಮ್.
ಚರ್ಚ್ ಚೆನ್ನಾಗಿತ್ತಾ?
ಚರ್ಚು ಭಾರಿ ಚೆನ್ನಾಗಿತ್ತು.
ಕಾಫಿ ಕುಡಿಬೇಕು. ಕೊತಾಸ್ ಮೈ ಫೇವ್ರೇಟ್.
ಹಾಂ,
ಅಶೋಕ ರೋಡಲ್ಲಿ ಕೊತಾಸ್ ಕಾಫಿ ಸಕ್ಕತ್ತಾಗಿ.
ಚೆನ್ನಾಗಿದೆಯಾ ಕಾಫಿ? ಅಲ್ಲೇ ಕೊಡೋಣ.
ಅಲ್ಲೇ ಬಂದಿರೋದು. ಅಲ್ಲೋಗಿ ಪತಿ ದೇವ್ರು ಎಲ್ಲಿ ನಿಂತಿದ್ದಾರೆ ಅಂತ ಕಂಡ್ಬಿಟ್ಟು ನೋಡಿ.
ಕಾಫಿಯಾ?
ಲೈಫಲ್ಲಿ 8% ನನ್ನ ಮೊಬೈಲ್ಗೆ ಫಸ್ಟ್ ಟೈಮ್ ಈಗ ಸ್ವಿಚ್ ಆಫ್ ಆಗ್ಬಿಡುತ್ತೆ. ಸುಮಾರು ಸತ ಆಗಿದೆ, ಬಟ್ ಬರ್ಡೇ ದಿನ
ಯಾರು ಮಾಡ್ತಾರೆ?
ಕರೆಂಟ್ ಇಲ್ಲ, ಚೆನ್ನಾಗಿರ್ತದ ಕಾಫಿಲಿ.
ಆಗಲ್ಲ ಅನ್ಕೊಂಡು.
ಹೌದಾ?
ಯಾಕೆ ಏನಾಯ್ತು?
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ಕಾಫಿ ಇಲ್ಲ.
ಅಲ್ಲಿ ಅಗ್ರಹಾರದಲ್ಲಿ ಮಾಡ ನಡಿ, ಇದೇನೆ ಅಲ್ಲಿ ಅಲ್ಲಿ.
ಕೊತಾಸ್ ಕಾಫಿನಾ?
ಹಾಂ, ಚೆನ್ನಾಗಿರ್ತದ.
ಕೊತ್ತವಲ್ ಕಾಫಿ.
ಅಗ್ರಹಾರದಲ್ಲಿ ಮಾಡ.
ಕೊತ್ವಾಲ ಕೊತಾಸ್
ಹಾಂ,
ಕೊಥಾಲ್ಸ್.
ಭಾರಿ ಚೆನ್ನಾಗಿರ್ತದೆ
ಕಾಫಿ ಇಲ್ವಾ ಈಗ?
ಹೌದಾ?
ಕಾಫಿ ಅಲ್ಲಿ ಅಗ್ರಹಾರಕ್ಕೆ ಹೋಗೋಣ ನಡಿ.
ಅಗ್ರಹಾರ.
ನೀವು ಕುಡೀರಿ.
ಏ, ನೀವು ಕಾಫಿ ನೀವು ಕುಡಿ, ನೀವು ಕುಡಿ, ನೀವು ಕುಡಿ, ಏ ಕುಡೀರಿ, ಏ ಕುಡೀರಿ.
ಏ ನೀವು ಕುಡೀರಿ. ಏ ಅಪ್ಪಾಜಿ ನೀವು ಕುಡೀರಿ. ಏ ನೀವು ಕುಡೀರಿ. ಏ ಕುಡೀರಿ. ಏ ಕುಡೀರಿ, ಬೇಡ.
ಏ
ಗಮ್ ಅಂತ ಐತೆ ನೋಡಿದ್ರ?
ಹ್ಞೂ,
Once Kothas always Kothas. Kothas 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 coffee favourite strong coffee.
ಇದೇನು ಕಡ್ಡಿ ಕಿವಿಯ Wrong
ಅಳ್ಳಾಡ್ಸ್ರೋ ಅಳ್ಳಾಡ್ಸ್ರಿ, ಅಳ್ಳಾಡ್ಸ್ಕೊಂಡ್ ಕೊಡೀರಿ.
ಆ ಪಿಕ್ಚರ್ಗೆ ಕೊನೆಯ ಹೊಟ್ಟದನ ಅಲ್ಲಾಡ್ಸ ಅಲ್ಲಾಡ್ಸ ಅಲ್ಲಾಡ್ಸ.
ಅಳ್ಳಾಡ್ಸ್ರೋ ಅಳ್ಳಾಡ್ಸ್ರಿ.
ಹ್ಞೂ,
ನಮ್ಮ ಮೈಸೂರು ಕೊತಾಸ್ ಕಾಫಿ ಮುಂದೆ ಸ್ವರ್ಗಾನೂ ಇಲ್ಲ ಗುರು, ಸ್ವರ್ಗಾನೂ ಕಮ್ಮಿ. ಒನ್ಸ್ ಕೊತಾಸ್ ಆಲ್ವೇಸ್ ಕೊತಾಸ್. ಈ ಮಳೆಗೆ ಜಿಡ್ಡಿ ಮಳೆ ಮೈಸೂರು ಫುಲ್ಲು. ಸೊ ಕಾಫಿ ಯಾರು ಕೊಟ್ಟಿದ್ದು? ಕುಡ್ಸಿದ್ ಯಾರು? ಎಲ್ಲಿ ಟೇಸ್ಟ್ ನೋಡಿ ತಿನ್ಕೊಂಡಿಲ್ಲ? ಒಂಚೂರು ಟೇಸ್ಟ್ ನೋಡಿ ತಿನ್ಕೊಂಡು ನೋಡಿ ಫ್ರೆಂಡ್ಸ್, ಒಂಚೂರು ಐಸ್ ಕ್ರೀಮ್ ಕೊಡ್ತಾ ಇಲ್ಲ ಅವ್ರ ಬರ್ತಡೇ ದಿವಸ ಅವ್ರ ಮಮ್ಮಿಗೆ. ಕೊಡೋದಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ನಿನ್ ಬಾಡ ಮುಗ್ದೋಯ್ತು ಬಿಡವ, ನೀನ್ ಹೇಳಿದಲ್ಲ.
ಇವತ್ ರಾತ್ರಿ 12 ಗಂಟೆ ತನಕನೂ ನಾನು ಬರ್ತಡೇನೆ. ಎಲ್ಲಿ ಕೊಡು? ಏ ಚೋಡಿ ಅಪ್ಪಾಜಿ, ನಂಗೆ ಐಸ್ ಕ್ರೀಮ್ ನಂಗೊಂದ್ ಕೊಡು. ನೀನ್ ನನಗೆ ಕೊಟ್ಬಿಡು ಚಾರು. ಅಲ್ಲಿ ನೀನ್ ಇನ್ನೊಂದ್ ಇಸ್ಕೋ ಚಾರು. ಟೇಸ್ಟ್ ಪಿಸ್ತಾದದು ಕೊಡಲ್ಲ. ಗಾಂಧಿ ಕೊಡ್ಸಿರೋ birthday treat ice cream
ಇಲ್ಲ ನಡೀತಾ ಇದೆ ಇಲ್ವಾ? ಹಾಂ,
strawberry.
ಅಮ್ಮ Strawberry.
ನಿಂದ್ಯಾವ್ದು? Love cakes. Agrahara circle, ನೂರೊಂದು ಗಣಪತಿ ದೇವಸ್ಥಾನದ ಆಪೋಸಿಟ್. ಮಳೆ ಬರ್ತಿದೆ, ನಿಮ್ಗೆ ಅಷ್ಟು ಕಾಣ್ತಲ್ಲ. ಪಕ್ಕ ಆಟೋ ಬೇರೆ ನಿಂತ್ಕೊಂಡಿದೆ. ಕೇಕ್ ತರಕ್ ಹೋಗಿದ್ದಾರೆ ಪತಿ ದೇವರು. ಏನಪ್ಪಾಜಿ ಏನು ಕಾಣಿಸ್ತಾ ಇಲ್ಲ.
ಹಾಂ ಹೌದು,
ಮಳೆ ನೀರು. ಅರ್ಧ ಕೆಜಿ ತಗೊಳ್ಳಿ ನೀ ಸಾಕು ಅಪ್ಪಾಜಿ.
ಸಾಕು ಸಾಕು ಸಾಕು, ಚಿಕ್ಕದು.
ತಿನ್ನಕ್ಕಾಗಲ್ಲ ಸ್ವೀಟ್ ಸ್ವೀಟ್.
ಏ ಚಂದಿರೋದು ಅದು ಸುಮ್ಮನೆ ಪುಟ್ಟದಪ್ಪ ಅಂತ.
ಕರ್ಕೊಂಡು ಹೋಗ್ತೀರಾ ಫಿಲಮ್ಗೆ ಸಂಜೆ?
ಫಿಲಮ್ ಕರ್ಕೊಂಡೋಗಿ ಮೋದಿ ಅಕ್ಕಿ ಬಂದಿದೆ ನಾನು 30 ಕೆಜಿ ಅದು ಕೊಟ್ಬಿಟ್ಟು ಸಾಯಂಕಾಲ ನಿಮ್ಮ ಪತಿ ದೇವ್ರಿಗೆ ಅವ್ರು ದೋಸೆಗೆ ಹಾಕತ್ತಾರ, ಕರ್ಕೊಂಡೋಗ್ತೀನಿ.
ಅವ್ರ ದುಡ್ಡಲ್ಲಿ ನನಗೆ ಫಿಲಮ್ ತೋರಿಸ್ತೀರಾ?
ಹೌದು.
ಈ ಜುಗ್ರ ಯಾಕಾದ್ರೆ ಅಪ್ಪಾಜಿ ನೀವು ಈಗ ಮಗಳಿಗೆ ಬರ್ತಡೆಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು ತಾನೇ?
ಕೊಟ್ಟಿರುವ ಚೀಪದ
ಐಸ್ ಕ್ರೀಮು? ಅಯ್ಯೋ, 10 ರೂಪಾಯಿನ ಐಸ್ ಕ್ರೀಮು?
ಹೌದು.
ಅಯ್ಯೋ, ನಿಮ್ ಬಾಯಿಗೆ ಇಟ್ಟಾಕ್ತು ನೋಡಿ ಫ್ರೆಂಡ್ಸ್, ನೋಡಿ ನಿಮ್ಮ ಅಪ್ಪಾಜಿ ಜುಗ್ಗತನ ನೀವೇ ನೋಡಿ. ಫಿಲಮ್ ಕರ್ಕೊಂಡೋಗ್ರಿ ಮಹೇಶ್ ಬಾಬುದು ಅಂದ್ರೆ ಅಕ್ಕಿ ಮಾರ್ಬಿಟ್ಟು ಬಂದಿದ್ದೆ. ಒಳ್ಳೆ ಅಪ್ಪಾಜಿ.
ಚೆನ್ನಾಗಿ ಮಾತಾಡ್ತಾರೆ, ಮನೆ ಚೆನ್ನಾಗಿರ್ತದೆ ಒಂದು.
ಹೌದು.
ನನ್ನ 200 cc.
ಮತ್ತೆ ಪಪ್ಪನ್ ಕೇಳ.
ನಿಂಗೆ ಗೊತ್ತಾ? ಕೇಳು. ಗೊತ್ತಾ ಗೊತ್ತಾ?
ಫ್ರೆಂಡ್ಸ್, ಮನೆಗೆ ಬಂದು ಸ್ಟ್ರಾಂಗ್ ಕಪ್ ಕಾಫಿ ಮಾಡಿ ಕೈಕಾಲು ಮುಖ ತೊಳೆದು ಮತ್ತೆ ರೆಡಿಯಾಗಿದ್ದೀನಿ. ಡ್ರೆಸ್ ಹೇಗಿದೆ? ನನ್ನ ಫೇವ್ರೆಟ್ ಪರ್ಪಲ್ ಕಲರ್ ಡ್ರೆಸ್ ಹಾಕೊಂಡಿದ್ದೀನಿ. ಇದು ಸತೀಶದೇ ಗಿಫ್ಟು. ಹೇಗಿದೆ, ಚೆನ್ನಾಗಿದೆಯಾ ಕಮೆಂಟಲ್ಲಿ ಹೇಳಿ. ಸೊ ಈಗ ಸಿಂಪಲಾಗಿ ಬರುವಾಗಲೇ ಪುಟ್ಟ ಕೇಕ್ ತಂದಿದ್ರು ಸತೀಶು. ಸೊ ಅದನ್ನು ಕಟ್ ಮಾಡಿ ತಿಂದು ಹೊರಡೋಣ. ಎಲ್ಲಿಗೆ ಹೊರಡೋಣ, ಏನು ಎತ್ತ, ಫಿಲ್ಮ್ಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ ಸತೀಶ್. ಯಾವ ಮೂವಿ ಏನು ಗೊತ್ತಿಲ್ಲ, ಇದು ಮೂವಿ ಬರ್ತಡೇ ಥರ. ಸತೀಶ್ ಬರ್ಡೇಲೂ ಮೂವಿ ಕರ್ಕೊಂಡು ಹೋಗಿದ್ರೆ ನನ್ನ ಬರ್ಡೇಲೂ ಮೂವಿ. ಸೊ ಬನ್ನಿ ಹೊರಡೋಣ, ಕೇಕ್ ಕಟ್ ಮಾಡಿ ಹೊರಡೋಣ, ಓಕೆನಾ?
ಸುಮಾರು ಜನ ನನ್ನ shopping video, birthday shopping video ಹಾಕಿದಾಗ ಕೇಳ್ತಾಯಿದ್ರಿ, ತೋರಿಸಿ ಸ್ಯಾರಿ ತೋರಿಸಿ ಅಂತ. ನಾನು ಬೆಳಗ್ಗೆಯಿಂದ ಏನು ವೇರ್ ಮಾಡಿದ್ದೆ ಆ ಸ್ಯಾರಿ ಜೊತೆ ಇನ್ನೊಂದು ಸ್ಯಾರಿ ಕೊಡಿಸಿದ್ದಾರೆ, ತೋರಿಸ್ತೀನಿ ಖಂಡಿತವಾಗ್ಲೂ. ಅದ್ರ ಜೊತೆ ಇದು ಒಂದು ಡ್ರೆಸ್ ತಗೊಂಡೆ, ನನ್ನ ಫೇವ್ರೆಟ್ ಕಲರ್ ಪರ್ಪಲ್. ಸೊ ಸತೀಶೇ ಕೂಡ ಕೇಕ್ ಸೆಲೆಕ್ಟ್ ಮಾಡಿ ಪೈನಾಪಲ್ ಫ್ಲೇವರ್ ತಂದಿದ್ರು. ಹೇಗೆ ಕಾಣ್ತಾ ಇದ್ದೀನಿ, ಬೆಳಗ್ಗೆಯಿಂದ ಹೇಗೆ ರೆಡಿಯಾಗಿದ್ದೆ ಕಮೆಂಟಲ್ಲಿ ಹೇಳಿ. ಸೊ ಇದು ಒಂದಾಗಿತ್ತು ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಾನು, ಗುರುಮಲ್ಲಪ್ಪ, ಸತೀಶ್, ನಮ್ಮ ಹುಡುಗ, ಕೆಲಸದ ಹುಡುಗ ಕೋಟೆ, ಅಂದರೆ ಅವನ ಹೆಸರು ಮಹೇಶ್ ಅಂತ, ನಾವೆಲ್ಲ ಕೋಟೆ ಅಂತ ಕರಿತೀವಿ. ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಮನೇಲಿ.
ನಮ್ಮ ಸತೀಶ್ ಅವರ ಧರ್ಮಪತ್ನಿ ಅವರ ಹುಟ್ಟುಹಬ್ಬವನ್ನು ಮಾಡ್ಕೊತಾ ಇದ್ದಾರೆ. ಅದರಿಂದ ಅವ್ರಿಗೆ ಭಗವಂತ ಆರೋಗ್ಯ ಭಾಗ್ಯ, ಭೇದ ಭಾವನೆಗಳಿದ್ದಂತೆ ಕೆಲಸಗಾರನ ತಮ್ಮ ಅಣ್ಣ ತಮ್ಮಿಂದ್ರಾಗ ನೋಡ್ಕೊಂಡು ಇದುವರೆಗೂ ಕೂಡ ಭಿನ್ನ ಭೇದ ಇಲ್ಲದೆ ನಡ್ಕೊ ಬಂದಿದ್ದಾರೆ. ಇವರಿಗೆ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಈಗ ಕೊಟ್ಟಿರೋ ಭಾಗ್ಯಕ್ಕೆ ಮೇಂಟೈನ್ ಮಾಡ್ಬೇಕು ಅವರು, ಸಾಕು. ಭಗವಂತ ಆರೋಗ್ಯ ಭಾಗ್ಯ ಕೊಟ್ಟರೆ ನಮಗೆ ತುಂಬ ಸಂತೋಷ. ನಾವು ಅವ್ರ ಜೊತೆ ಇರೋಗಟ್ಟವ್ರ ಜೊತೆ ಇರ್ತೀವಿ. ನಾವು ಸದ್ಯದಲ್ಲಿ ಬಿಟ್ಟು ಬಿಡೋಗಲ್ಲ, ಎಲ್ಲೇ ಸುಮ್ಮನೆ ಹೋಗ್ತಿರ್ತೀವಿ. ಅಲ್ಲ, ಒಂದೇ ಥರ ನಮ್ಮ ಸತೀಶ್ ಅವರು ಹೇಳಿದ್ರು ವಾಸು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು. ಆಗ ನಾವು ವಾಸು ಥರ ಬದಲಾವಣೆ ಮಾಡಿದ್ದೀವಿ, ಜೊತೆ ಇರ್ತೀವಿ ನಾವು, ತಕ್ಷಣದಲ್ಲಿ ಬಿಡಲ್ಲ ಅವ್ರನ್ನ. ನಮಗೂ ಏನೇನೋ ಒಂದು ಕಲ್ಪನೆ ಇರ್ತದೆ, ನಮಗೆ ದುಡ್ಡಿನ ಆಸೆ, ಆ ದುಡ್ಡು, ಆ ಚಿನ್ನ ಪನ್ನ ಆಸೆಗಳು ನನಗಿಲ್ಲ. ನಮ್ಮ ಹೆಸರೇ ಗುರುಮಲ್ಲಪ್ಪ ಅಂತ ಅಂದ್ಮೇಲೆ ನಾವು ಗುರುಗಳಿಗೆ ಯಾವುದೂ ಇರೋಲ್ಲ ಅವ್ರಿಗೆ. ಅವ್ರಿಗೆ ಅಡಿಗೆ ಆ ಭಸ್ಮ ರುದ್ರಾಕ್ಷಿ.
Thank you ಅಪ್ಪಾಜಿ, thank you.
ನಾವು ಸುಮ್ಮನೆ ತಮಾಷೆಗೆ ಗಾಂಧಿಗೆ ಅದು ಕೊಡಿಸಿ ಇದು ಕೊಡಿಸಿ ಫಿಲಮ್ ಕರ್ಕೊಂಡೋಗಿ ಅಂತ ಹೇಳ್ತಿರ್ತೀವಿ. ಬಟ್ ನಾವಂತೂ ಅವ್ರ ಕೈಲಿ 1 ರೂಪಾಯಿ ದುಡ್ಡು ಯಾವತ್ತೂ ಖರ್ಚು ಮಾಡಿಸೋದಿಲ್ಲ. ಸೊ ನಾವು ಅವ್ರನ್ನ ಕೆಲಸಗಾರರು ಅಂತ ನೋಡೋದು ಇಲ್ಲ. ಸುಮಾರು ಜನ ಕೆಲಸಗಾರನ ಕೆಳಗಡೆ ಕೂರಿಸ್ತೀರಾ ಅಂತ ಕಮೆಂಟ್ ಮಾಡ್ತೀರಾ, ಬಟ್ ಅದಲ್ವೇ ಅಲ್ಲ, ಅವ್ರು ಕುತ್ಕೊಳ್ಳಲ್ಲ, ನಮ್ಮ ಜೊತೆ ಸರಿಸಮವಾಗಿ ಕುತ್ಕೋಬಾರ್ದು ಮೇಡಮ್ ಅಂತ ಹೇಳ್ತಿರ್ತಾರೆ. ಬಟ್ ಇವಾಗ ನಮಗೆ ತುಂಬ ಹೊಟ್ಟೆ ಹಸಿತಾಯಿತ್ತು. ಮಧ್ಯಾಹ್ನ ಸ್ವಲ್ಪ ಪ್ರಸಾದ ತಿಂದಿದ್ದು, ಹಾಗಾಗಿ ಅಗ್ರಹಾರ ಸರ್ಕಲಲ್ಲೇ ಮೊಬೈಲ್ ಕ್ಯಾಂಟೀನಲ್ಲಿ ಬಿಸಿ ಬಿಸಿ ಚಳಿಗೂ ಅದಕ್ಕೂ ಮಳೆಗೂ ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಹೆಣ್ಗಾಯಿ ಚಟ್ನಿ, ಕಾಯಿ ಚಟ್ನಿ, ವಿಕ್ಕಿ ಚಿತ್ರಾನ್ನ, ಚಾರು, ಮಸಾಲೆ ದೋಸೆ, ಈ ಥರ ಏನೇನು ಬೇಕೋ ನೋಡಿ ಮಾಡಿ ನಮಗೇನು ಇಷ್ಟ ಆಗುತ್ತೋ ಅದನ್ನು ಲೈಟಾಗಿ ತಿಂದ್ವಿ. ಯಾಕಂದರೆ ಇವತ್ತು ಚೌತಿ, ಬೆಳಿಗ್ಗೆಯಿಂದ ಪ್ರಸಾದ ಸಿಕ್ಕಿತ್ತಲ್ವ, ಹಾಗಾಗಿ ಇವತ್ತು ಮಹೇಶ್ ಬಾಬುದು ಗುಂಟೂರು ಖಾರ ಮೂವಿಗೆ ಹೋಗಿ ಬಂದಿರೋಂಥದ್ದು. ಸುಮಾರು ದಿನದಿಂದ ಶ್ರೀಲೀಲಾ ಅವರ ಡ್ಯಾನ್ಸ್ನ ಲೈವಲ್ಲಿ ನೋಡಬೇಕು ಅಂತ ಆಸೆ ಆಗಿತ್ತು. ಸತೀಶ್ ನೋಡಿದರು 2-3 ಸಲ, ಬಟ್ ನನಗೋಸ್ಕರ ಮತ್ತೆ ಬಂದರು. ಇದೊಂದಾಗಿತ್ತು ನನ್ನ ಬರ್ಡೇ ಸಿಂಪಲ್ ಸೆಲೆಬ್ರೇಷನ್ ವ್ಲಾಗ್. ಹೇಗನ್ನಿಸ್ತು ಏನು ಪ್ರತಿಯೊಂದು ಕಮೆಂಟಲ್ಲಿ ಹೇಳಿ. Thank you for watching, keep supporting me. ಬೇಗ ಬೇಗ 25 ಫ್ಯಾಮಿಲಿ ಸೆಲೆಬ್ರೇಟ್ ಮಾಡೋಣ. 25K ಫ್ಯಾಮಿಲಿನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ thank you for watching, love you ಜಾಸ್ತಿ. Tata bye bye, see you. ಮನೆಗೆ ಬಂದಾಗ ಎಷ್ಟೊತ್ತು ಗೊತ್ತಾ ಫ್ರೆಂಡ್ಸ್, ರಾತ್ರಿ 11:30. ನನಗಂತೂ ಫುಲ್ ಟಯರ್ಡ್ ಆಗಿತ್ತು, ಎಷ್ಟೊತ್ತಿಗೆ ಮಲ್ಕೋತೀನಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಮತ್ತೆ ಬೆಳಗ್ಗೆ 4:30ಗೆ ಎದ್ದೇಳಬೇಕಲ್ವ, ಸೊ ಹಾಗಾಗಿ ಈ ವಿಡಿಯೋ ನನ್ನ ಬರ್ಡೇ ವ್ಲಾಗ್ ಇದಾಗಿತ್ತು ಅಂತ ಹೇಳ್ತಾ ಲವ್ you ಜಾಸ್ತಿ. Tata bye bye, see you. ಆಮೇಲೆ ಇನ್ನೊಂದು, ಇವತ್ತು ಬೆಳಗ್ಗೆಯಿಂದ ಡ್ರೆಸ್ ಇಷ್ಟ ಆಯಿತಾ, ಸ್ಯಾರಿ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಯಾವ ಔಟ್ಫಿಟ್ ಇಷ್ಟ ಆಯಿತು ಅಂತ, ನಾನೇ ಮಾಡ್ಕೊಂಡಿದ್ದಂಥ ಸಿಂಪಲ್ ಮೇಕಪ್ ಇಷ್ಟ ಆಯಿತಾ. 3 ದೇವ್ರ ದರ್ಶನ ಮಾಡಿಸಿದ್ದೀನಿ, ಯಾವ ದೇವ್ರು ನಿಮಗೆ ತುಂಬ ಇಷ್ಟ ಆಯಿತು ಅಂತಲೂ ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ tata bye bye, see you. ಹೋಗಿ ಬರ್ತೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ತುಂಬ ವೆರೈಟೀಸ್ ವೀಡಿಯೋಸು ನನಗೆ ಕಮೆಂಟ್ ಮಾಡಿದ್ದೀರಾ, ಮಾಡ್ತೀನಿ ಮಾಡಲ್ಲ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಸ್ವಲ್ಪ ಟೈಮ್ ಕೊಡಿ ನಿಮ್ಮ ಶ್ವೇತಾ ಅಕ್ಕಗೋಸ್ಕರ, ನನಗೊಂಚೂರು ಟೈಮ್ ಬೇಕೇ ಬೇಕು ಅಂತ ಹೇಳ್ತಾ ಲವ್ you ಜಾಸ್ತಿ, lots of love. Tata bye bye, see you, love you, love you, bye.